ಮೇಷರಾಶಿ. ಮೇಷರಾಶಿಯವರಿಗೆ ಮಕ್ಕಳ ದುರ್ವರ್ತನೆ, ಮಕ್ಕಳ ನಡವಳಿಕೆ ಇದೆಲ್ಲವುದರಿಂದ ಅವಮಾನವಾಗ್ತಕ್ಕಂಥದ್ದು, ಮನಸ್ಸಿಗೆ ತುಂಬ ನೋವಾಗುವಂಥದ್ದು. ನಾನು ಇಷ್ಟು ದಿವಸ ನನ್ನ ಗೌರವವನ್ನು ಕಾಪಾಡಿಕೊಂಡು ಬಂದಿದ್ದೆ, ಮಕ್ಕಳಿಂದ ಹೀಗಾಯ್ತಲ್ಲ ಅಂತ ಹೇಳಿ ನೋವನ್ನು ಅನುಭವಿಸ್ತಕ್ಕಂಥದ್ದು, ಕಣ್ಣೀರು ಹಾಕುವಂಥದ್ದು ಆಗುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ಹಾಗಾಗಿ ಹೇಳೋದು, ಮಕ್ಕಳಿಗೆ ವಯಸ್ಸಿಗನುಗುಣವಾಗಿ ಸರಿಯಾದಂತಹ ಸಂಸ್ಕಾರವನ್ನು ಕೊಡಬೇಕು. ಮಕ್ಕಳಲ್ಲಿ ಆಗತಕ್ಕಂತಹ ಬದಲಾವಣೆ, ಆ ಪರಿವರ್ತನೆಯ ಬಗ್ಗೆ ಪ್ರತಿ ಕ್ಷಣವೂ ಕೂಡ ಗಮನಿಸ್ತಾ ಇರಬೇಕು. ಅವರಿಗೆ ಸರಿಯಾದಂತಹ ಉಪದೇಶಗಳನ್ನು ಮಾಡಬೇಕು. ಸನ್ಮಾರ್ಗದಲ್ಲಿ ನಡೀತಕ್ಕಂತಹ ವಾತಾವರಣವನ್ನು ಕಲ್ಪಿಸಬೇಕು. ಇವೆಲ್ಲವೂ ಕೂಡ ಪೋಷಕರ ಕರ್ತವ್ಯವಾಗಿರುತ್ತೆ. ಎಲ್ಲಿ ಅಂತಹ ವಿಚಾರಗಳಲ್ಲಿ ಪೋಷಕರಿಂದ ಲೋಪವಾಗುತ್ತೋ ಅದೂ ಕೂಡ ಹೆಚ್ಚಿನದಾಗಿ ಮಕ್ಕಳು ದಾರಿ ತಪ್ಪುವುದಕ್ಕೆ ಕಾರಣವಾಗತ್ತೆ ಅನ್ನುವಂತಹ ವಿಚಾರವನ್ನು ಮಾಡಬೇಕಾದಂತಹದ್ದು. ಕಲೆ ಮತ್ತು ಸಾಹಿತ್ಯ ಕ್ಷೇತ್ರದಲ್ಲಿ ಹೆಚ್ಚಿನ ಪರಿಶ್ರಮ ಇರತಕ್ಕಂಥವ್ರಿಗೆ, ಅದಕ್ಕೋಸ್ಕರವಾಗಿ ಜೀವನವನ್ನೇ ಮುಡುಪಾಗಿಟ್ಟಿರುವಂಥವ್ರಿಗೆ ಗೌರವ, ಸನ್ಮಾನ, ಮರ್ಯಾದೆಗಳು ಸಿಕ್ಕುವಂತಹ ಯೋಗ, ಹೊಸ ಬದಲಾವಣೆಯ ಸೂಚನೆಗಳು ಕಾಣ್ತಾ ಇರುತ್ತೆ. ಹೊಸತಾಗಿ ಏನನ್ನ ನಾವು ಮಾಡಬಹುದು ಅನ್ನುವಂತಹ ಆಲೋಚನೆಗಳು ಮನಸ್ಸಿಗೆ ಬರುತ್ತೆ. ಕೆಲವಷ್ಟು ವಿಚಾರಗಳು ತನ್ನಿಂದ ತಾನೇ ಬದಲಾವಣೆಯನ್ನು ಹೊಂದತಕ್ಕಂಥದ್ದಾಗತ್ತೆ. ಇದೆಲ್ಲವೂ ಕೂಡ ನಿಮಗೆ ಧನಾತ್ಮಕವಾಗಿ ಫಲವನ್ನು ನೀಡಿದಾಗ ಬಹಳ ಸಂತೋಷವನ್ನು ಪಡ್ತೀರಿ. ಅಂತಹ ಯೋಗ ನಿಮಗೆ ಸಿಕ್ಕುವಂಥದ್ದಾಗಿದೆ. ಆಸ್ತಿಯ ವಿಚಾರಕ್ಕೆ ವಾದ ವಿವಾದಗಳು ಉಂಟಾಗತ್ತೆ. ಆದರೆ ನಿರ್ಧಾರ, ತೀರ್ಮಾನ ಅಥವಾ ಇನ್ಯಾವುದೋ ಒಂದು ರೀತಿಯಲ್ಲಿ ಇದು ಹೀಗೆ ಅಂತ ಹೇಳಿ ಹೇಳುವಂತಹ ಒಂದು ಅಂತ್ಯ ಕಾಣುವಂತಹ ಒಂದು ವಿಚಾರಗಳು ಬರುವಂತಹದ್ದು ಕಷ್ಟ ಇದೆ. ದುರ್ಗಾ ದೇವಿಯನ್ನ ಪ್ರಾರ್ಥನೆ ಮಾಡಿ, ಅನುಕೂಲ ಇರತಕ್ಕಂಥವರು ದುರ್ಗಾ ಹೋಮವನ್ನು ಮಾಡಿಸಿ ಶುಭವಾಗಿ. ವೃಷಭ ರಾಶಿ, ನಿಮ್ಮ ಮನೆಯಲ್ಲಾಗಲಿ, ಕೆಲಸ ಮಾಡುವಂತಹ ಸ್ಥಳದಲ್ಲಾಗಲಿ ಯಾವುದೋ ಒಂದು ವಸ್ತು ಅಥವಾ ಹಣ ಕಳವಾಗ್ತಕ್ಕಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಇಲ್ಲ ಆ ವಸ್ತುವನ್ನು ಎಲ್ಲೋ ಇಟ್ಟು ಮರೆಯುವಂಥದ್ದು, ಸಕಾಲದಲ್ಲಿ ಅದು ನಿಮಗೆ ಸಿಕ್ಕದೇ ಇರತಕ್ಕಂಥದ್ದು, ಹೀಗೆಲ್ಲ ಒಂದಷ್ಟು ಗೊಂದಲಗಳು ಅಥವಾ ಆ ಕಳ್ಳತನದ ಒಂದು ಸಮಸ್ಯೆ ನಿಮಗೆ ಕಾಡುವಂತಹ ದಿವಸ. ಶತ್ರುಗಳಿಂದ ತೊಂದರೆಯಾಗ್ತಕ್ಕಂಥದ್ದು, ಯಾರು ನಿಮ್ಮ ವಿರೋಧಿಗಳಿದ್ದಾರೆ ಅವರು ನಿಮಗೆ ತೊಂದರೆಯನ್ನು ಮಾಡ್ತಾರೆ ಅನ್ನುವಂಥದ್ದು ಸ್ವಲ್ಪ ಗಮನವನ್ನು ಇಟ್ಟುಕೊಂಡು ವ್ಯವಹರಿಸಬೇಕಾದಂಥದ್ದು ಮುಖ್ಯವಾಗುತ್ತೆ. ಅಗತ್ಯವಿದ್ದಾಗ ಅಗತ್ಯವಾಗಿ ಹಿರಿಯರ ಸಹಾಯ ಸಹಕಾರವನ್ನು ಪಡ್ಕೊಳ್ಳಿ, ಅವರ ಮಾರ್ಗದರ್ಶನವನ್ನು ಕೇಳಿ, ಅವರ ಮಾತನ್ನು ಕೇಳಿ, ನಿಮ್ಮ ಸಮಸ್ಯೆಯನ್ನು ಅವರ ಜೊತೆಯಲ್ಲಿ ಹೇಳಿಕೊಳ್ಳಿ. ಅವರಿಂದ ಸಿಕ್ಕುವಂತಹ ಮಾತುಗಳನ್ನು, ಮಾರ್ಗದರ್ಶನವನ್ನು ನೀವು ಬಲವಾಗಿ ಗಟ್ಟಿಯಾಗಿ ಅನುಸರಿಸ್ತಾ ಹೋಗಿ ಅಂತಕ್ಕಂಥದ್ದು. ರಸ್ತೆಯಲ್ಲಿ ಏನೋ ನಿಮಗೆ ಅವಘಡ ಅಥವಾ ಕಂಟಕ ಅನ್ನುವಂತಹ ಸೂಚನೆಗಳಿದೆ. ಏನೋ ಸಮಸ್ಯೆಗಳಾಗ್ಬೋದು. ರಸ್ತೆ ದಾಟುವಾಗ ವಾಹನ ಅಪಘಾತ ಆಗ್ಬೋದು, ಇಲ್ಲ ಮರದ ಕೊಂಬೆಗಳು ಬೀಳಬಹುದು, ಇನ್ನೇನೋ ನಿಮಗೆ ತೊಂದರೆ ಆಗುವಂತಹ ಸೂಚನೆ ಇದೆ. ಆದಷ್ಟು ಎಚ್ಚರಿಕೆಯನ್ನು ವಹಿಸಿ. ಹಾಗಂತ ಮನೆಯಲ್ಲೇ ಕೂತ್ಕೊಳ್ಳೋದಕ್ಕಾಗೋದಿಲ್ಲ, ನಿಮ್ಮ ನಿಮ್ಮ ಕೆಲಸಕ್ಕೆ ಹೋಗಲೇಬೇಕಾಗತ್ತೆ, ನಿಮ್ಮ ಕರ್ತವ್ಯವನ್ನು ನೀವು ನಿರ್ವಹಿಸಬೇಕಾಗತ್ತೆ. ಆದರೆ ಸ್ವಲ್ಪ ಜಾಗ್ರತೆಯಿಂದಲೇ ಇರಬೇಕಾದಂತಹ ದಿವಸ ಇದಾಗಿರುತ್ತೆ. ನಿಮ್ಮ ಬುದ್ಧಿವಂತಿಕೆಯಿಂದ ಕೆಲವಷ್ಟು ಸಮಸ್ಯೆಗಳು ಬಗೆಹರಿತಕ್ಕಂಥದ್ದಿದೆ. ಹಣದ ವಿಚಾರವಾಗಿ ಮಾನಸಿಕವಾಗಿ, ದೈಹಿಕವಾಗಿ ತುಂಬ ಸಮಸ್ಯೆಯನ್ನು ಅನುಭವಿಸ್ತೀರಿ. ದೈಹಿಕವಾದ ಸಮಸ್ಯೆ ಅಂತಂದರೆ ಎಷ್ಟು ಕಷ್ಟಪಟ್ಟು ಸಂಪಾದನೆ ಮಾಡಿದರೂ ಕೂಡ ಅದು ನಿಮಗೆ ಸಾಕಾಗೋದಿಲ್ಲ. ಮಾನಸಿಕವಾಗಿ ನಾನು ಯಾವ ಸಾಲವನ್ನು ತೀರಿಸಲಿ, ನನ್ನ ಜೀವನ ಹೇಗೆ ಅನ್ನುವಂತಹ ಮಾನಸಿಕವಾದಂತಹ ಕೊರಗು ನಿಮ್ಮನ್ನು ಕಾಡುವಂಥದ್ದಾಗತ್ತೆ. ಹಯಗ್ರೀವರನ್ನು ವಿಶೇಷವಾಗಿ ಹಯಗ್ರೀವ ಮುಪಾಸ್ಮಹೇ ಅನ್ನುವಂತಹ ಭಾವನೆಯಲ್ಲಿ ನೀವು ಪ್ರಾರ್ಥನೆಯನ್ನು ಮಾಡಿ ಶುಭವಾಗಿ. ಮಿಥುನ ರಾಶಿ, ಆರೋಗ್ಯ ಸಮಸ್ಯೆ ಸ್ವಲ್ಪ ಹೆಚ್ಚಾಗುವಂತಹ ಸಾಧ್ಯತೆ, ಮಾನಸಿಕವಾದಂತಹ ಖಿನ್ನತೆ ನಿಮ್ಮನ್ನು ಕಾಡುವಂಥದ್ದಾಗತ್ತೆ. ವಿವಾಹದ ವಿಚಾರದಲ್ಲಿ ಉದ್ವಿಗ್ನ ಪರಿಸ್ಥಿತಿ ಮನೆಯಲ್ಲಿ ಏರ್ಪಾಟಾಗತ್ತೆ. ಮದುವೆ ಅನ್ನುವಂತಹ ವಿಷಯ ಬಂದರೆ ಸಾಕು, ಮನೆಯಲ್ಲಿ ಏನೋ ಜಗಳ, ಏನೋ ಕಾರಣ, ಯಾವ ತೀರ್ಮಾನವೂ ಕೂಡ ಆಗೋದಿಲ್ಲ. ಆ ಮದುವೆ ವಿಚಾರವನ್ನು ಮುಂದಿಟ್ಟುಕೊಂಡು ಒಂದಷ್ಟೊತ್ತು ಜಗಳ ಮಾಡಿ ಎಲ್ಲರೂ ಕೂಡ ಅವರವರ ಕೆಲಸಕ್ಕೆ ಹೋಗುವಂಥದ್ದು, ಇನ್ನೇನು ಸಿಟ್ಟು ಮಾಡಿಕೊಂಡು ಮನಸ್ತಾಪಗಳನ್ನು ಮಾಡಿಕೊಂಡು ಉಳಿಯುವಂಥದ್ದಾಗತ್ತೆ. ನಿಮ್ಮ ಮನಸ್ಸು ಶುದ್ಧವಾಗಿರಬೇಕು, ತಾಳ್ಮೆ ಇರಬೇಕು. ಯಾವಾಗ ಮಾನಸಿಕವಾಗಿ ನಾವು ಶುದ್ಧವಾಗಿರ್ತೀವಿ, ಚಿತ್ತಶುದ್ಧಿಯಿಂದ ಕೂಡಿರ್ತೀವಿ, ಆಗ ಸರಿತಪ್ಪುಗಳ ವಿವೇಕವನ್ನು ಬೇರೆಯವರು ಹೇಳಬೇಕಾದ್ದಿಲ್ಲ, ನಮಗೆ ಅರಿವಾಗ್ತಾ ಹೋಗುತ್ತೆ. ತಾಳ್ಮೆಯಿಂದ ಅದನ್ನು ಗುರುತಿಸಬೇಕಾದಂಥದ್ದು ಅತಿ ಮುಖ್ಯವಾಗತ್ತೆ. ನಿಮ್ಮ ಕೆಲಸಕ್ಕೆ ಮನೆಯವರ ಸಹಾಯ, ಸಹಕಾರ, ಬೆಂಬಲ ಪ್ರತಿಯೊಂದು ಕೂಡ ಸಿಕ್ಕತ್ತೆ ಅನ್ನುವಂತಹ ನಂಬಿಕೆಯಲ್ಲಿ ನೀವಿರ್ತೀರಿ. ಆದರೆ ಅದು ಯಾವುದೂ ಸಿಕ್ಕುವುದಿಲ್ಲ. ಎಂಥ ನಿರಾಸೆ! ಆಲೋಚನೆ ಮಾಡಬೇಕು. ಮನೆಯವರೇ ಸಹಕಾರ ಕೊಡಲಿಲ್ಲ ಅಂತಾದರೆ ಬೇರೆಯವರಿಂದ ಹೇಗೆ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ ಆಗತ್ತೆ? ಅಂತಹ ವಾತಾವರಣ ಯಾಕೆ ಸೃಷ್ಟಿಯಾಯಿತು? ಯಾಕೆ ನಿಮಗೆ ಹಾಗೆ ಮಾಡ್ತಾ ಇದ್ದಾರೆ? ಇದೆಲ್ಲವನ್ನ ನೋಡಬೇಕಾದಂಥದ್ದು, ಗಮನಿಸಬೇಕಾದಂಥದ್ದು, ಸರಿಪಡಿಸಬೇಕಾದಂಥದ್ದು, ತಪ್ಪನ್ನು ತಿದ್ದುಕೊಳ್ಬೇಕಾದಂಥದ್ದು, ಮನೆಯವರ ಮನಸ್ಸನ್ನು ಗೆಲ್ಲಬೇಕಾದಂಥದ್ದು ಅತಿ ಮುಖ್ಯವಾಗುತ್ತೆ. ಯಾವಾಗ ಇದರ ಕಡೆ ಗಮನ ಹೋಗೋದಿಲ್ಲ, ಎಲ್ಲ ನಿಮಗೆ ವಿರುದ್ಧವಾದಂತಹ ಫಲಗಳೇ ಸಿಗ್ತಾ ಹೋಗುವಂಥದ್ದು. ಪ್ರತ್ಯಂಗಿರಾ ದೇವಿಯನ್ನು ಪ್ರಾರ್ಥನೆ ಮಾಡಿ ಶುಭವಾಗಿ. ಕರ್ಕಾಟಕ ರಾಶಿ, ಮಾಂತ್ರಿಕವಾದಂತಹ ದೋಷ ನಿಮ್ಮನ್ನ, ನಿಮ್ಮ ಕುಟುಂಬವನ್ನು ಕಾಡಬಹುದು.
ಬ್ಲ್ಯಾಕ್ ಮ್ಯಾಜಿಕ್ ಅಂತ ಏನು ಹೇಳ್ತೀವಿ, ಆ ರೀತಿಯ ಸಮಸ್ಯೆಯಿಂದ ನೀವು ಬಳಲಬೇಕಾಗಬಹುದು. ಅದನ್ನು ಗಮನಿಸ್ಕೊಳ್ಳಿ. ಮದುವೆಯ ಮಾತುಕತೆ ಮುನ್ನೆಲೆಗೆ ಬರುತ್ತೆ, ಆದರೆ ಕುಟುಂಬದಲ್ಲಿ ಇರತಕ್ಕಂತಹ ದೋಷದಿಂದ ಅದು ಯಾವುದೂ ಕೂಡ ಕೈಗೂಡದೇ ಇರತಕ್ಕಂತಹ ಸ್ಥಿತಿ. ಪಿತ್ರಾರ್ಜಿತವಾದಂತಹ ಆಸ್ತಿಗೋಸ್ಕರವಾಗಿ ಸಹೋದರ ವರ್ಗದಲ್ಲಿ ಜಗಳವಾಗುತ್ತೆ. ಅಣ್ಣ ತಮ್ಮ ಅಕ್ಕ ತಂಗಿಯರ ಮಧ್ಯದಲ್ಲಿ ಜಗಳ ಮಾಡ್ಕೊಳ್ತಕ್ಕಂತಹದ್ದಿದೆ. ಬ್ಯಾಂಕಿನ ವ್ಯವಹಾರ, ಹಣಕಾಸಿನ ವ್ಯವಹಾರ ಇತ್ಯಾದಿಗಳನ್ನು ಮಾಡಬೇಕಾದ್ರೆ, ಅದರಲ್ಲೂ ವಿಶೇಷವಾಗಿ ಬಡ್ಡಿ ವ್ಯವಹಾರವನ್ನು ಮಾಡಬೇಕಾದ್ರೆ ತುಂಬ ಎಚ್ಚರಿಕೆ ಇರಲಿ. ಮೂಲಧನಕ್ಕೆ ಆಪತ್ತು ಬರತಕ್ಕಂಥದ್ದಿರುತ್ತೆ. ಅಂದರೆ ನೀವೇ ಕಷ್ಟಪಟ್ಟು ಸಂಪಾದನೆ ಮಾಡಿದಂತಹ ಹಣ ಕಳೆದು ಹೋಗುವಂಥದ್ದು, ಕಳ್ಕೊಳ್ತಕ್ಕಂಥದ್ದು, ಮೋಸವಾಗುವಂಥದ್ದು, ವಂಚನೆ ಆಗ್ತಕ್ಕಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಅನಗತ್ಯವಾಗಿ ಹಣವನ್ನು ಖರ್ಚು ಮಾಡಿ ಸಮಸ್ಯೆ ಬಗೆಹರಿದಲೇ ಒದ್ದಾಡಬೇಕಾಗತ್ತೆ. ಯಾವುದೋ ಒಂದು ಸಮಸ್ಯೆ ಇದೆ, ಅದು ಬಗೆಹರಿಯುತ್ತೆ ಅಂತ ಹೇಳಿ ಹಣ ಖರ್ಚು ಮಾಡೋದಕ್ಕೆ ಮುಂದಾಗ್ತೀರಿ, ಆದರೆ ದುಡ್ಡು ಖರ್ಚಾಗತ್ತಷ್ಟೇ ಹೊರತು ಸಮಸ್ಯೆ ಬಗೆಹರಿದೇ ಇರತಕ್ಕಂತಹದ್ದು. ಸುದರ್ಶನ ಮಹಾವಿಷ್ಣುವನ್ನ ಪ್ರಾರ್ಥನೆ ಮಾಡಿ ಮಾಂತ್ರಿಕವಾದಂತಹ ದೋಷ ನಿವೃತ್ತಿಗೋಸ್ಕರವಾಗಿ ಉಚ್ಚಾಟನ ಸುದರ್ಶನ ಹೋಮವನ್ನು ಮಾಡಿಸ್ಕೊಳ್ಳಿ. ಶುಭವಾಗಿ. ಸಿಂಹರಾಶಿ. ಹಾಲು, ಎಣ್ಣೆ, ನೀರು ಇತ್ಯಾದಿ ದ್ರವ ಪದಾರ್ಥಗಳನ್ನು ಮಾರಾಟ ಮಾಡ್ತಕ್ಕಂತಹ ವ್ಯಾಪಾರಸ್ಥರ ವಾಹನ ಅಪಘಾತಕ್ಕೆ ಈಡಾಗ್ತಕ್ಕಂತಹ ಸಾಧ್ಯತೆ ಇದೆ. ಆ ಸೂಚನೆಗಳು ಕಾಣ್ತಾ ಇದೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ ಎನ್ನುವಂಥದ್ದು. ಅನಿರೀಕ್ಷಿತವಾದಂತಹ ಹಣ ನಿಮ್ಮ ಕೈ ಸೇರುತ್ತೆ, ಆದರೆ ಅನಿರೀಕ್ಷಿತವಾಗಿಯೇ ಹಣ ಹೆಚ್ಚಾಗಿ ಖರ್ಚಾಗುವಂಥದ್ದು. ಏನು ಬಂದರೂ ಕೂಡ ಈ ದಿವಸ ಉಳಿಸ್ಕೊಳ್ಳುವಂಥದ್ದು ಕಷ್ಟವೇನೋ ಅನ್ನುವ ಹಾಗೆ ಅನುಭವವಾಗುತ್ತೆ. ಗಂಡ ಹೆಂಡತಿಯ ಮಧ್ಯದಲ್ಲಿ ವಿರಸಕ್ಕೆ ಕಾರಣವಾಗತ್ತೆ. ಯಾವುದು ನಿರ್ದಿಷ್ಟವಾದಂತಹ ವಿಷಯ ಇರಬೇಕು ಅಂತ ಹೇಳಿ ಏನಿಲ್ಲ. ಮನೆಯವರ ಅಭಿಪ್ರಾಯ ಹಾಗಿರುತ್ತೆ, ನಿಮ್ಮ ಆಲೋಚನೆಗಳು ಬೇರೆ ಇರುತ್ತೆ. ಈ ಕೆಲಸವನ್ನು ನೀವು ಮಾಡಬೇಡಿ ಅಂತ ನಾನು ಹೇಳಿದ್ದೆ ಅಂತ ಹೇಳಿ ಮನೆಯಲ್ಲಿ ಹೇಳಿದರೆ, ಇಲ್ಲ ಅದು ಹೀಗೆ ಮಾಡಬೇಕು ಅನ್ನುವಂತಹ ವಾದ ನಿಮ್ಮದಾಗಿರುತ್ತೆ. ಈ ರೀತಿ ಮನಸ್ತಾಪಕ್ಕೆ, ವಿರಸಕ್ಕೆ ಕಾರಣವಾಗ್ತಕ್ಕಂತಹದ್ದು. ಅಪಘಾತ ಆಗುವಂತಹ ಸಾಧ್ಯತೆ ಹೆಚ್ಚಾಗಿರೋದ್ರಿಂದ ಹಣದ ಖರ್ಚು ಆ ವಿಷಯವಾಗಿ ಆಗತ್ತೆ ಎನ್ನುವಂಥದ್ದು. ಪುಣ್ಯಕ್ಷೇತ್ರದ ದರ್ಶನವನ್ನು ಮಾಡೋದಕ್ಕೆ ಸಂಕಲ್ಪವನ್ನು ಮಾಡಿ, ಭಗವತ್ ಸೇವೆಯನ್ನು ಮಾಡ್ತೀನಿ ಅಂತ ಹೇಳಿ ನಿಮ್ಮ ನಿಮ್ಮ ಅನುಕೂಲಕ್ಕನುಗುಣವಾಗಿ ಹರಕೆಯನ್ನು ಮಾಡಿಕೊಳ್ಳಿ. ಆಗ ಭಗವಂತನ ಅನುಗ್ರಹ ನಿಮಗೆ ಆಗಬಹುದು ಅನ್ನುವಂಥದ್ದು. ಕಪಾಲಿನೀ ದೇವಿಯನ್ನು ಪ್ರಾರ್ಥನೆ ಮಾಡಿ ಶುಭವಾಗಿ.
ಕನ್ಯಾ ರಾಶಿ, ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ವಿಶೇಷವಾದಂತಹ ಗೌರವ ನಿಮಗೆ ಸಿಕ್ಕುವಂಥದ್ದಾಗತ್ತೆ. ಸಾಮಾಜಿಕ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂತಹ ವ್ಯಕ್ತಿಗಳಿಗೆ ಗೌರವ ಸನ್ಮಾನಗಳು ಸಿಕ್ಕುವಂಥದ್ದು. ಸಮಾಜ ಸೇವೆಯೇ ಉಸಿರು ಅನ್ನುವಂತಹ ಭಾವನೆ ಯಾರಿಗಿರುತ್ತೆ ಅಂಥವರು ವಿಶೇಷವಾದಂತಹ ಸ್ಥಾನಮಾನವನ್ನು ಗಳಿಸಲಿಕ್ಕೆ ಅವಕಾಶ ಇದೆ. ಭೂ ವ್ಯಾಪಾರಿಗಳಿಗೆ, ರಿಯಲ್ ಎಸ್ಟೇಟ್ ಏಜೆಂಟ್ಸ್ಗಳಿಗೆ ಉತ್ತಮವಾದಂತಹ ಲಾಭ ಸಿಕ್ಕುವಂಥದ್ದಾಗತ್ತೆ. ಉತ್ತಮವಾದಂತಹ ಕೆಲಸಗಳು ಆರಂಭವಾಗುವಂತಹ ಸೂಚನೆಗಳು ಹೆಚ್ಚಾಗಿ ಕಾಣ್ತಾ ಇರತಕ್ಕಂತಹದ್ದು. ಆದರೆ ನಿಮ್ಮ ಕೆಲಸದ ಒತ್ತಡದಲ್ಲಿ ಸರಿಯಾದ ಸಮಯಕ್ಕೆ ಆಹಾರ, ಊಟ, ತಿಂಡಿ ಸಿಕ್ಕದಲೇ ಸ್ವಲ್ಪ ಒದ್ದಾಡಬೇಕಾದಂತಹ ಪರಿಸ್ಥಿತಿ ಬರುತ್ತೆ. ಆದರೆ ಅನಿವಾರ್ಯ, ಎಲ್ಲವನ್ನೂ ಕೂಡ ಎದುರಿಸಬೇಕಾದಂಥದ್ದು. ನಿಮ್ಮ ಸ್ನೇಹಿತರ ವಿವಾಹದ ವಿಚಾರ ತಿಳಿದು ಬಹಳ ಸಂತೋಷವನ್ನು ಪಡ್ತೀರಿ. ಅನ್ನಪೂರ್ಣೇಶ್ವರಿಯನ್ನು ವಿಶೇಷವಾಗಿ ಪ್ರಾರ್ಥನೆ ಮಾಡಿ ಶುಭವಾಗಿ. ತುಲಾರಾಶಿ, ಈ ದಿವಸ ನಿಮ್ಮ ಪ್ರತಿಭೆಗೆ ಹಾಗೆ ನಿಮ್ಮಲ್ಲಿ ಇರ್ತಕ್ಕಂತಹ ವಿಶೇಷವಾದಂತಹ ಆತ್ಮವಿಶ್ವಾಸಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿಶೇಷವಾದಂತಹ ಫಲ ನಿಮಗೆ ಸಿಕ್ಕುವಂತಹದ್ದು. ಅಂದರೆ ನಿಮ್ಮಲ್ಲಿರ್ತಕ್ಕಂತಹ ಒಳ್ಳೆಯತನ, ಆ ಸಮಯೋಚಿತವಾದಂತಹ ಬುದ್ಧಿ, ಹಾಗೆ ವಿಶೇಷವಾದಂತಹ ಪ್ರತಿಭೆ, ವಿದ್ವತ್ತು, ಇದೆಲ್ಲವನ್ನ ಗಮನಿಸಿದಾಗ ಅದಕ್ಕೆ ಸರಿಯಾದಂತಹ ಫಲ ಸಿಕ್ಕತ್ತೆ ಅನ್ನುವಂತಹ ಅರ್ಥ. ನಿಮ್ಮ ಪ್ರತಿಭೆಯನ್ನು ವೈಯಕ್ತಿಕವಾದಂತಹ ಲಾಭಕ್ಕಿಂತ ಹೆಚ್ಚಾಗಿ ಸಮಾಜ ಸೇವೆಗೆ ಬಳಸ್ಕೊಳ್ಬೇಕಾದಂತಹದ್ದು ಮುಖ್ಯವಾಗತ್ತೆ. ಯಾಕೆ ಅಂತಂದರೆ ಕೇವಲ ಅದು ನಿಮ್ಮ ಕುಟುಂಬಕ್ಕೆ ನಿಮಗೆ ಸೀಮಿತವಾಗಿ ಇರುವಂಥದ್ದು ಬೇಡ, ಸಮಾಜವೂ ಕೂಡ ಅದರಿಂದ ಧನಾತ್ಮಕವಾಗಿ ಪರಿವರ್ತನೆ ಆಗತಕ್ಕಂತಹ ಕೆಲಸ ಆಗಬಹುದು ಅನ್ನುವಂತಹ ನಿರೀಕ್ಷೆಯಾಗಿರುತ್ತೆ. ಸಮಾಜಕ್ಕೆ ಸರಿಯಾದಂತಹ ಸಂದೇಶವನ್ನು ನೀಡ್ತಾ ಇನ್ನೂ ಹೆಚ್ಚಿನ ಮನ್ನಣೆಯನ್ನು ನೀವು ಪಡ್ಕೊಳ್ಬೋದು. ಆ ರೀತಿಯಿಂದ ಸಮಾಜಕ್ಕೂ ಅನುಕೂಲ, ವೈಯಕ್ತಿಕವಾಗಿ ನೀವು ಬೆಳೆಯೋದಕ್ಕೂ ಕೂಡ ಅವಕಾಶ. ಮನೆಯಲ್ಲಿ ಚಿಕ್ಕ ಮಕ್ಕಳ ಆರೋಗ್ಯದಲ್ಲಿ ಏರುಪೇರಾಗಬಹುದು, ಗಮನಿಸ್ಕೊಳ್ಳಿ. ರಾಜಕೀಯ ವ್ಯಕ್ತಿಗಳ ಹಾಗೆ ಗಣ್ಯರ ಬೆಂಬಲ ನಿಮಗೆ ಸಿಕ್ಕುವಂಥದ್ದಾಗತ್ತೆ. ಸುಬ್ರಹ್ಮಣ್ಯ ಸ್ವಾಮಿಯನ್ನ ವಿಶೇಷವಾಗಿ ಪ್ರಾರ್ಥನೆ ಮಾಡಿ ಶುಭವಾಗಿ. ವೃಶ್ಚಿಕ ರಾಶಿ, ದೂರ ದೂರಿಗೆ ವಿದೇಶಕ್ಕೆ ಪ್ರಯಾಣ ಮಾಡಬೇಕು ಅಂತಕ್ಕಂತಹ ಆಸೆಯನ್ನು ಹೊತ್ತಿರ್ತಕ್ಕಂಥವ್ರಿಗೆ ಆಸೆ ಈಡೇರುವಂತಹ ಸಮಯ ಹತ್ರ ಬರ್ತಾ ಇದೆ. ಪ್ರೇಯಸಿಯ ಜೊತೆಯಲ್ಲಿ ನೀವು ಆನಂದದ ಕ್ಷಣಗಳನ್ನು ಕಳೀತೀರಿ. ಮಾನಸಿಕವಾಗಿರ್ತಕ್ಕಂತಹ ಒತ್ತಡಗಳನ್ನು ದೂರ ಮಾಡಿಕೊಂಡು ಸಂತೋಷವಾಗಿರಬೇಕು ಅಂತ ಹೇಳಿ ನೀವು ಅಂದ್ಕೊಳ್ಳುವಂಥದ್ದು. ವೃಶ್ಚಿಕ ರಾಶಿಯ ಮಾತೆಯರು ಷೇರು ಮಾರುಕಟ್ಟೆಯಲ್ಲಿ ಹಣವನ್ನು ತೊಡಗಿಸಿದರೆ, ಹೂಡಿಕೆಯನ್ನು ಮಾಡಿದರೆ ಲಾಭವನ್ನು ಪಡೆಯುವಂತಹ ಯೋಗ ನಿಮ್ಮದಾಗುವಂಥದ್ದು. ಇದೆಲ್ಲ ತೀರ್ಮಾನ ನಿಮ್ಮದಾಗಿರ್ತಕ್ಕಂಥದ್ದು. ಯಾವುದೇ ರೀತಿಯ ಪ್ರಚೋದನೆಯಾಗಲಿ, ಆ ಕೆಲಸದಲ್ಲಿ ಭಾಗಿಗಳಾಗಲಿ ಅಂತ ಹೇಳುವಿಕೆಯಾಗಲಿ ಯಾವುದೂ ಕೂಡ ಇಲ್ಲಿರುವುದಿಲ್ಲ. ಹಳೆಯ ಷೇರುಗಳಿದ್ದರೆ ಇವತ್ತು ನಿಮಗೆ ಉತ್ತಮವಾದಂತಹ ಬೆಲೆ ಲಾಭ ಸಿಕ್ಕುವಂಥದ್ದು. ಅದನ್ನು ಮಾರಾಟ ಮಾಡಿದಾಗ ಷೇರು ವ್ಯವಹಾರವನ್ನು ಮಧ್ಯಾಹ್ನ 1:30ರಿಂದ 3 ಗಂಟೆಯ ಒಳಗಡೆ ನೀವು ಮುಗಿಸ್ಕೊಳ್ಬೇಕು ಅನ್ನುವಂಥದ್ದು ಅತಿ ಮುಖ್ಯವಾಗತ್ತೆ. ಸಂಪತ್ತ ಲಕ್ಷ್ಮಿಯನ್ನು ವಿಶೇಷವಾಗಿ ಪ್ರಾರ್ಥನೆ ಮಾಡಿ ಶುಭವಾಗಿ. ಧನಸ್ಸು ರಾಶಿ, ವ್ಯಾಪಾರ ವ್ಯವಹಾರಾದಿಗಳಲ್ಲಿ ಏನೋ ತಪ್ಪು ಸಂಭವಿಸ್ಬೋದು. ವ್ಯವಹಾರದ ಲಕ್ಷಣಗಳು ಆಯಾ ಕಾಲಘಟ್ಟಕ್ಕನುಗುಣವಾಗಿ ಬದಲಾಗ್ತಾ ಇರಬೇಕಾದ್ರೆ ಅದನ್ನು ನಾವು ಕೂಡ ಅಳವಡಿಸ್ಕೊಳ್ಬೇಕಾದಂಥದ್ದು ಮುಖ್ಯ ಅನ್ನುವಂಥದ್ದು ಗೊತ್ತಿರಬೇಕು. ಸ್ನೇಹಿತರು ನಿಮ್ಮನ್ನು ವ್ಯವಹಾರದಿಂದ ಹೊರಗಿಟ್ಟು ಅವರದೇ ಆದಂತಹ ರೀತಿಯಲ್ಲಿ ವ್ಯವಹರಿಸ್ಬೋದು. ರಹಸ್ಯವಾದಂತಹ ವಿಚಾರಗಳಿರುತ್ತೆ, ಎಚ್ಚರಿಕೆ ಇರಲಿ. ಪಾರ್ಟ್ನರ್ಶಿಪ್ನಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ವ್ಯವಹಾರ ಮಾಡ್ತಕ್ಕಂಥವ್ರು ಈ ವಿಚಾರವನ್ನು ಗಮನಿಸ್ಕೊಳ್ಬೇಕಾದಂಥದ್ದು. ಇದರಿಂದ ನಿಮಗೆ ನಿಮ್ಮ ಸ್ನೇಹಿತರ ಮಧ್ಯದಲ್ಲಿ ಅಸಮಾಧಾನ ಆಗತ್ತೆ, ಜಗಳಕ್ಕೆ ಕಾರಣವಾಗತ್ತೆ. ಹಾಗೆ ನೀವು ಪರಸ್ಪರವಾಗಿ ಬೇರೆ ಬೇರೆ ಆಗಬೇಕಾಗತ್ತೆ. ವ್ಯವಹಾರದ ದೃಷ್ಟಿಯಿಂದ ಕೋರ್ಟ್ ಮೆಟ್ಟಿಲೇ ಇರಬೇಕಾಗತ್ತೆ. ಎಲ್ಲ ಹೋಯ್ತು ನಿಮ್ಮ ವಿಶ್ವಾಸ, ಗೆಳೆತನ, ಆತ್ಮೀಯತೆ, ಬಂಧುತ್ವ ಯಾವುದೂ ಕೂಡ ಹಣದ ಮುಂದೆ ನಿಲ್ಲೋದಿಲ್ಲ ಅನ್ನೋದಕ್ಕೆ ಇವೆಲ್ಲ ಸಾಕ್ಷಿಗಳಾಗತ್ತೆ. ಎಚ್ಚರಿಕೆಯನ್ನು ವಹಿಸಿ ನೀವು ವ್ಯವಹಾರವನ್ನು ರದ್ದು ಮಾಡ್ಬೋದು. ನನಗೆ ಈ ವ್ಯವಹಾರವೇ ಬೇಡ ನಿಮ್ಮ ಜೊತೆಯಲ್ಲಿ ಅಂತ ಹೇಳಿ ಬಿಟ್ಟು ಹೊರಬರಬಹುದು. ಇವೆಲ್ಲವೂ ಕೂಡ ನಡೆಯುವಂಥದ್ದು. ನಿಮ್ಮ ಪಾಲುದಾರಿಕೆಯಿಂದ ಹೊರಬರ್ತಕ್ಕಂತಹ ಪರಿಸ್ಥಿತಿಯನ್ನು ನೀವು ಎದುರಿಸಬೇಕಾದಂಥದ್ದಾಗತ್ತೆ. ದುರ್ಗಾದೇವಿಯ ಪ್ರಾರ್ಥನೆಯನ್ನು ಮಾಡಿ ಶುಭವಾಗಿ. ಮಕರ ರಾಶಿ, ಬೇಡದೇ ಇರತಕ್ಕಂತಹ ವಿಚಾರದಲ್ಲಿ ನೀವು ಮನಸ್ಸನ್ನು ಕೆಡಿಸ್ಕೊಳ್ಬೇಡಿ, ಬೇರೆಯವರ ವಿಚಾರಕ್ಕೆ ಹೋಗಬೇಡಿ. ನಿಮ್ಮ ಪಾಡಿಗೆ ನೀವಿದ್ದರೆ ನಿಮ್ಮ ಗೌರವ ಹೆಚ್ಚಾಗ್ತಕ್ಕಂಥದ್ದು. ಕಾರ್ಯಕ್ಷೇತ್ರದಲ್ಲಿ ಚಿಂತನೆಯಾಗಲಿ ಅಥವಾ ಅರ್ಥವಾಗದೇ ಇರತಕ್ಕಂತಹ ವಿಚಾರವಾಗಲಿ ಇವೆಲ್ಲವನ್ನ ಸರಿಪಡಿಸ್ಕೊಳ್ಬೇಕು. ನಿಮ್ಮ ಆಲೋಚನೆಗಳು ಸರಿಯಾಗಬೇಕು. ಗೊತ್ತಿಲ್ಲದೆ ಇರತಕ್ಕಂತಹ ವಿಚಾರಗಳನ್ನು ತಿಳಿದು ಮುಂದುವರಿಬೇಕಾದಂಥದ್ದು ಇವೆಲ್ಲವೂ ಕೂಡ ಬಹಳ ಮುಖ್ಯವಾಗ್ತಕ್ಕಂಥದ್ದು. ನಿಮಗೆ ಯಾರ ಸಹಾಯವೂ ಸಹಕಾರವೂ ಸರಿಯಾಗಿ ಸಿಕ್ಕುವುದಿಲ್ಲ. ನೀವು ನಿರೀಕ್ಷೆ ಮಾಡಬಹುದು ಅಥವಾ ನೀವು ನಂಬಿಕೆಯನ್ನು ಇಟ್ಟುಕೊಳ್ಬೋದು ಇಂಥವರಿಂದ ಸಹಕಾರ ಸಿಕ್ಕತ್ತೆ ಅಂತ. ಖಂಡಿತವಾಗಿ ಅದು ಸುಳ್ಳಾಗುವಂತಹ ದಿವಸ. ಆಹಾರ ಸೇವನೆ ಇದು ನಿಮಗೆ ಅಜೀರ್ಣಕ್ಕೆ ದಾರಿಯಾಗತ್ತೆ. ಹಾಗಾಗಿ ಶುದ್ಧ ಆಹಾರವನ್ನು ಮಿತವಾಗಿ ಸ್ವೀಕಾರ ಮಾಡಬೇಕು ಅನ್ನುವಂಥದ್ದು. ನಿಮ್ಮಿಂದ ಹಲವಾರು ಜನ ಉಪಕಾರ ಪಡ್ಕೊಳ್ತಾರೆ, ನಿಮ್ಮ ಬಗ್ಗೆ ಆತ್ಮೀಯತೆಯನ್ನು ಇಟ್ಕೊಂಡಿರ್ತಾರೆ. ಆದರೆ ನಿಮ್ಮ ಸ್ವಭಾವ ಏನಿದೆ ಅದರಿಂದ ಜನ ದೂರ ಆಗ್ತಾ ಹೋಗ್ತಾರೆ, ದೂರ ಉಳಿತಾರೆ ಅನ್ನುವಂಥದ್ದನ್ನು ಗಮನಿಸ್ಕೊಳ್ಳಿ.
ದೇವಿಯನ್ನು ವಿಶೇಷವಾಗಿ ಪ್ರಾರ್ಥನೆಯನ್ನು ಮಾಡಿ. ಆ ದೇವತಾ ಅನುಗ್ರಹ ನಿಮಗೆ, ನಿಮ್ಮ ಕುಟುಂಬಕ್ಕೆ ರಕ್ಷಣೆಯನ್ನು ನೀಡಲಿ. ಶುಭವಾಗಿ. ಕುಂಭರಾಶಿ, ವಿವಾಹದ ದೃಷ್ಟಿಯಿಂದ ನಿಮ್ಮ ಹಳೆಯ ಬಂಧುಗಳು ಹೊಸ ಸಂಬಂಧವನ್ನು ಮತ್ತೆ ಮಾಡ್ತಾರೆ ಅನ್ನುವಂತಹ ಸೂಚನೆ ಇದೆ. ಹಾಗಾಗಿ ಬಂಧುಗಳ ಮಧ್ಯದಲ್ಲೇ ಮದುವೆಯ ಮಂಗಳ ಕಾರ್ಯ ಏರ್ಪಾಟ ಆಗಬಹುದು ಅಥವಾ ವಿಚಾರವನ್ನು ಮುನ್ನೆಲೆಗೆ ತರಬಹುದು ಅಂತಕ್ಕಂತಹ ಅರ್ಥ. ನಿಮ್ಮ ಮಾತು ಬಹಳ ಮುಖ್ಯವಾಗತ್ತೆ. ನೀವು ಏನು ಮಾತನ್ನಾಡ್ತೀರೋ, ಯಾವ ನಿರ್ಧಾರವನ್ನು ಮಾಡ್ತೀರೋ ಅದು ಬಹಳ ಮುಖ್ಯವಾದಂಥದ್ದು. ಬೇಕು ಬೇಡಗಳ ಎರಡೂ ಕೂಡ ನಿಮ್ಮ ಕೈಯಲ್ಲಿ ಇರುತ್ತೆ ಅನ್ನುವಂತಹ ಅರ್ಥ. ಹಣದ ಸ್ಥಿತಿ ಅಂದರೆ ಆರ್ಥಿಕವಾದಂತಹ ಸ್ಥಿತಿ ಸುಧಾರಣೆಯಾಗ್ತಕ್ಕಂತಹದ್ದು, ಅದು ನಿಮಗೆ ಮಾನಸಿಕವಾದಂತಹ ಧೈರ್ಯಕ್ಕೆ ಕಾರಣವಾಗುತ್ತೆ. ಏಕರಾಶಿ ಏಕ ನಕ್ಷತ್ರ ಇರತಕ್ಕಂತಹ ದಂಪತಿಗಳು ಇವತ್ತು ಮಾತುಕತೆಗೆ ಕೇಂದ್ರ ಬಿಂದುವಾಗ್ತೀರಿ. ಒಂದೇ ನಕ್ಷತ್ರ ಒಂದೇ ರಾಶಿಯ ಗಂಡ ಹೆಂಡತಿಯರು ಇವತ್ತು ಆಡ್ತಕ್ಕಂತಹ ಮಾತು, ವ್ಯವಹಾರಕ್ಕೆ ಸಂಬಂಧಪಟ್ಟಂತಹ ವಿಚಾರಕ್ಕೆ ನೀವೇ ಮುಖ್ಯ ಅನ್ನುವಂತಹ ರೀತಿಯಲ್ಲಿ ಬಿಂಬಿತವಾಗ್ತಕ್ಕಂತಹದ್ದು. ಸ್ವಯಂವರ ಪಾರ್ವತಿಯನ್ನು ವಿಶೇಷವಾಗಿ ಪ್ರಾರ್ಥನೆ ಮಾಡಿ. ಶುಭವಾಗಿ. ಕೊನೆಯದಾಗಿ ಮೀನರಾಶಿ, ಚರ್ಮ ರೋಗಕ್ಕೆ ಸಂಬಂಧಪಟ್ಟಂತಹ ವ್ಯಕ್ತಿಗಳು ಸ್ವಲ್ಪ ಜಾಗರೂಕತೆಯಿಂದ ಇರಬೇಕು. ಹಲವಾರು ದಿವಸಗಳಿಂದ ಚರ್ಮಕ್ಕೆ ಸಂಬಂಧಪಟ್ಟಂತಹ ಯಾವುದೋ ಕಾಯಿಲೆ ಇದ್ದರೆ ಅದರ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಡಿ. ಅದು ಮತ್ತೆ ಮತ್ತೆ ಉಲ್ಬಣವಾಗಿ ನಿಮಗೆ ತೊಂದರೆಯನ್ನು ಮಾಡ್ತಕ್ಕಂತಹ ಸೂಚನೆ ಹೆಚ್ಚಾಗಿ ಕಾಣ್ತಾ ಇದೆ. ಹಾಗೆ ವೈದ್ಯರು ಹೇಳಿದಂತಹ ಪಥ್ಯವನ್ನು, ಔಷಧೋಪಚಾರಗಳನ್ನು ಬಹಳ ಶಿಸ್ತಿನಿಂದ ಪಾಲಿಸಬೇಕು. ಯಾವತ್ತೋ ಒಂದು ದಿವಸ ಮಾಡ್ತಕ್ಕಂತಹ ತಪ್ಪು ಇಡೀ ಜೀವನದಲ್ಲಿ ನಿಮ್ಮನ್ನು ನೆರಳುವ ಹಾಗೆ ಮಾಡ್ತಕ್ಕಂಥದ್ದಾಗತ್ತೆ. ಸರ್ಕಾರಿ ಉದ್ಯೋಗಿಗಳಿಗೆ ಬಹಳ ಶುಭವಾದಂತಹ ಸಮಯ. ಕುಟುಂಬದಲ್ಲಿ ಹಾಗೆ ವಿದ್ಯಾರ್ಥಿಗಳ ಭವಿಷ್ಯದಲ್ಲಿ ಅಭಿವೃದ್ಧಿಯನ್ನು ಕಾಣ್ತಕ್ಕಂತಹ ಹಲವಾರು ಸೂಚನೆಗಳು ಇರತಕ್ಕಂತಹದ್ದು. ಆದಷ್ಟು ವೈದ್ಯರ ಸಲಹೆಯನ್ನು ಪಡ್ಕೊಂಡು ಚರ್ಮ ರೋಗಿಗಳು ಅಮೃತ ಬಳ್ಳಿಯನ್ನು ಸೇವಿಸಿ. ವೈದ್ಯರ ಸಲಹೆ ಇಲ್ಲದೆ ಏನನ್ನು ಕೂಡ ಮಾಡುವಂಥದ್ದು ಬೇಡ. ಸ್ವಯಂ ವೈದ್ಯ ಅಂತಕ್ಕಂಥದ್ದು ಬೇಡ ಅಂತ ಅರ್ಥ. ದಕ್ಷಿಣಾಮೂರ್ತಿಯನ್ನು ವಿಶೇಷವಾಗಿ ಪ್ರಾರ್ಥನೆ ಮಾಡಿ. ಗುರವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ ಎಂಬ ಪ್ರಾರ್ಥನೆ ನಿಮ್ಮದಾಗಿರಲಿ. ಶುಭವಾಗಿ.